ಇವತ್ತು ಡಿಸೆಂಬರ್ 28ನೇ ತಾರೀಕು ಗುರುವಾರ. ಇವತ್ತಿನ ದಿನ 12 ರಾಶಿಯವರಿಗೆ ಭವಿಷ್ಯ ಹೇಗಿದೆ, ಇವತ್ತಿನ ದಿನ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನಿಮ್ಮ ಕೆಲಸವನ್ನ ಮಾಡೋದಕ್ಕೆ ಸಾಕಷ್ಟು ಸಮಯವನ್ನ ಮೇಷರಾಶಿಯವರು ಇವತ್ತು ಹೊಂದಿರ್ತೀರಿ. ಇವತ್ತು ಹೂಡಿಕೆಗಳನ್ನ ಎಲ್ಲೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಕುಟುಂಬದ ಸದಸ್ಯರ ಖುಷಿಯ ಸ್ವಭಾವ ಮನೆಯಲ್ಲಿನ ವಾತಾವರಣವನ್ನ ಹಗುರಗೊಳಿಸುತ್ತೆ. ತಪ್ಪು ಸಂವಹನೆ ಅಥವಾ ಒಂದು ಸಂದೇಶ ನಿಮ್ಮ ದಿನವನ್ನ ಆವರಿಸಿಕೊಳ್ಳಬಹುದು. ಇವತ್ತು ನಿಮ್ಮ ಉಚಿತ ಸಮಯವನ್ನ ಮೊಬೈಲ್ ಅಥವಾ ಟಿವಿ ನೋಡೋದ್ರಲ್ಲಿ ಕಳೀತೀರಿ. ಇದರೊಂದಿಗೆ ನಿಮ್ಮ ಜೀವನ ಸಂಗಾತಿಗೆ ನಿಮ್ಮಿಂದ ಅಸಮಾಧಾನವಾಗಬಹುದು. ಇವತ್ತು ನೀವು ನಿಮ್ಮ ಸಂಗಾತಿಯನ್ನ ತಪ್ಪಾಗಿ ತಿಳಿದುಕೊಳ್ಳಬಹುದಾಗಿದ್ದು, ಇದು ನಿಮ್ಮನ್ನ ದಿನವಿಡೀ ಅಸಮಾಧಾನಗೊಳಿಸುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಧಿಗಳ ಹಠಾತ್ ಒಳಹರಿವು, ಅಂದ್ರೆ ಇವತ್ತು ಹಣದ ಹಠಾತ್ ಒಳಹರಿವು ನಿಮ್ಮ ಪಾವತಿಗಳನ್ನು, ನಿಮ್ಮ ಕಮಿಟ್ಮೆಂಟ್ಸ್ಗಳು ಏನಿದೆ ಪಾವತಿ ಮಾಡುವಂಥದ್ದು ಮತ್ತು ತಕ್ಷಣದ ವೆಚ್ಚಗಳನ್ನು ನೋಡಿಕೊಳ್ಳುತ್ತೆ. ಇವತ್ತು ನಿಮ್ಮ ಪ್ರೀತಿಯ ಜೀವನದಲ್ಲಿ ಅದ್ಭುತವಾದ ದಿನವಾಗಿದೆ ವೃಷಭ ರಾಶಿಯವರಿಗೆ. ನೀವು ದೀರ್ಘಕಾಲದ ಪ್ರಯೋಜನಗಳನ್ನು ಹೊಂದಿರುವ ಯೋಜನೆಗಳ ಮೇಲೆ ಕೆಲಸ ಮಾಡಬೇಕು. ಪ್ರವಾಸ, ಮನರಂಜನೆ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳು ಇವತ್ತು ನಿಮ್ಮ ಕಾರ್ಯಸೂಚಿಯಲ್ಲಿರ್ತವೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಅನೇಕ ಏರಿಳಿತಗಳ ನಂತರ ವೃಷಭ ರಾಶಿಯವರು ಇವತ್ತು ಪರಸ್ಪರರಿಗೆ ನಿಮ್ಮ ಪ್ರೀತಿಯನ್ನ ಆಸ್ವಾದಿಸುವ ಒಂದು ಸುವರ್ಣ ದಿನವಾಗಿರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತು 28ನೇ ತಾರೀಕು ಗುರುವಾರ, ಡಿಸೆಂಬರ್ ತಿಂಗಳು. ಇವತ್ತು ನೀವು ಸುಲಭವಾಗಿ ಬಂಡವಾಳವನ್ನು ಪಡಿತೀರಿ. ಬಾಕಿ ಇರುವ ಸಾಲಗಳನ್ನು ಸಂಗ್ರಹಿಸ್ತೀರಿ. ಅಂದರೆ ಯಾರಾದ್ರು ಸಾಲ ಕೊಡೋದಿದ್ರೂ ಅದನ್ನು ವಾಪಸ್ ಪಡ್ಕೊಳ್ತೀರಿ, ಅಥವಾ ಹೊಸ ಯೋಜನೆಗಳಿಗೆ ಕೆಲಸ ಮಾಡೋದಕ್ಕೆ ಹಣವನ್ನು ಕೂಡ ನೀವು ಹೊಂದಿಸ್ತೀರಿ. ತಪ್ಪು ಸಂವಹನೆ ಅಥವಾ ಒಂದು ಸಂದೇಶ ನಿಮ್ಮ ದಿನವನ್ನು ಆವರಿಸಿಕೊಳ್ಳಬಹುದು. ನೀವು ನಿಮ್ಮ ಕೆಲಸದಲ್ಲಿ ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ ಇವತ್ತು ಮಿಥುನ ರಾಶಿಯವರು. ಉಚಿತ ಸಮಯದಲ್ಲಿ ಯಾವುದೇ ಪುಸ್ತಕವನ್ನು ನೀವು ಓದಬಹುದು. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಸಂಗಾತಿ ನೀಡಿದ ಒತ್ತಡದಿಂದಾಗಿ ನೀವು ಇವತ್ತು ಬಳಲುವ ಸಾಧ್ಯತೆ ಇದೆ. ಒತ್ತಡದಿಂದ ಬಳಲುವ ಸಾಧ್ಯತೆ ಇದೆ ಮಿಥುನ ರಾಶಿಯವರು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಹಣಕ್ಕೆ ಸಂಬಂಧಿಸಿದ ಯಾವುದೇ ವಿಷಯ ನ್ಯಾಯಾಲಯ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ರೆ ಇವತ್ತು ನೀವು ಅದರಲ್ಲಿ ಜಯವನ್ನ ಪಡಿತೀರಿ, ಯಶಸ್ಸನ್ನ ಪಡಿತೀರಿ, ನೀವು ಹಣದ ಲಾಭವನ್ನ ಪಡಿತೀರಿ. ಕರ್ಕಾಟಕ ರಾಶಿಯವರು ಬಾಕಿ ಇರುವ ಮನೆ ಕೆಲಸಗಳು ನಿಮ್ಮ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅದಕ್ಕೋಸ್ಕರ ಸಮಯವನ್ನು ನೀವು ಇಡಬೇಕಾಗತ್ತೆ. ನಿಮ್ಮ ಪ್ರೇಮ ಜೀವನ ಇವತ್ತು ಒಂದು ಸುಂದರ ತಿರುವನ್ನು ತೆಗೆದುಕೊಳ್ಳುತ್ತೆ. ಇವತ್ತು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಎಲ್ಲಿಗಾದರೂ ಸುತ್ತಾಡೋದಕ್ಕೆ ಹೋಗುವ ಸಾಧ್ಯತೆ ಕೂಡ ಇದೆ ಕರ್ಕಾಟಕ ರಾಶಿಯವರು. ನಿಮ್ಮ ಯೋಜನೆ ಅನಿರೀಕ್ಷಿತ ಅತಿಥಿಯ ಕಾರಣದಿಂದ ಹಾಳಾಗಬಹುದು, ಆದರೆ ಇದು ನಿಮ್ಮ ದಿನವನ್ನು ಉತ್ತಮವಾಗಿಸುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗತ್ತೆ ಇವತ್ತು ನೀವು ಗುರುವಾರ 28ನೇ ತಾರೀಕು. ನೀವು ಸ್ನೇಹಿತರೊಂದಿಗೆ ಪಾರ್ಟಿಯಲ್ಲಿ ಸಾಕಷ್ಟು ಹಣವನ್ನು ಇವತ್ತು ಖರ್ಚು ಮಾಡುವ ಸಾಧ್ಯತೆ ಇದೆ ಸಿಂಹರಾಶಿಯವರು. ಆದರೆ ಇದರ ಹೊರತಾಗಿಯೂ ನಿಮ್ಮ ಆರ್ಥಿಕ ಭಾಗ ಬಲವಾಗಿರುತ್ತೆ. ಹೆಚ್ಚಿನ ಕೆಲಸದ ಹೊರತಾಗಿಯೂ ಇವತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮಲ್ಲಿ ಶಕ್ತಿಯನ್ನು ನೋಡಬಹುದು. ಇವತ್ತು ನಿಮಗೆ ನೀಡಲಾಗಿರುವ ಕೆಲಸವನ್ನು ನಿರ್ಧರಿಸಿರುವ ಸಮಯಕ್ಕಿಂತ ಮೊದಲೇ ಮಾಡಿ ಪೂರೈಸ್ತೀರಿ. ಇವತ್ತು ನೀವು ಉಚಿತ ಸಮಯವನ್ನು ಹೊಂದಿರ್ತೀರಿ, ಸ್ವಲ್ಪ ಟೈಮ್ ಸಿಗುತ್ತೆ ನಿಮಗೆ ಇವತ್ತು. ಮತ್ತು ಈ ಸಮಯವನ್ನು ನೀವು ಧ್ಯಾನ ಮತ್ತು ಯೋಗ ಮಾಡುವಲ್ಲಿ ಬಳಸ್ಕೊಳ್ತೀರಿ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಇವತ್ತು ನೀವು ಕುರುಡು ಪ್ರೀತಿಯನ್ನು ಪಡೆಯುವ ಸಾಧ್ಯತೆ ಇದೆ.
ನಿಮಗೆ ಇತ್ತೀಚಿನ ತಂತ್ರಜ್ಞಾನಗಳನ್ನು ಮತ್ತು ಕೌಶಲ್ಯಗಳನ್ನು ಕಲಿಯಲು ಸಹಾಯವಾಗುವ ಅಲ್ಪಾವಧಿ ಕಾರ್ಯಕ್ರಮಗಳಿಗೆ ನೀವು ಇವತ್ತು ದಾಖಲಾಗ್ತೀರಿ. ಇವತ್ತು ನೀವು ಸಹೋದ್ಯೋಗಿಗಳೊಂದಿಗೆ ಸಂಜೆಯ ಸಮಯವನ್ನು ಕೂಡ ಕಳೀತೀರಿ ಕನ್ಯರಾಶಿಯವರು. ಆದಾಗ್ಯೂ ಕೊನೆಯಲ್ಲಿ ನೀವು ಅವರೊಂದಿಗೆ ಸಮಯ ವ್ಯರ್ಥ ಮಾಡ್ತಾ ಇದ್ದೀರಿ ಮತ್ತು ಇನ್ನೇನು ಇಲ್ಲ ಅಂತ ನಿಮಗೆ ಅನಿಸುತ್ತೆ. ನಿಮ್ಮ ವೈವಾಹಿಕ ಜೀವನದ ಅತ್ಯುತ್ತಮ ದಿನ ಇವತ್ತಾಗಿರುತ್ತೆ. ನೀವು ಪ್ರೀತಿಯ ನಿಜವಾದ ಭಾವಪರವಶತೆಯನ್ನು ಇವತ್ತು ನೀವು ಅನುಭವಿಸ್ತೀರಿ. ಕನ್ಯರಾಶಿಯವರು ಪ್ರೀತಿಯ ನಿಜವಾದ ಒಂದು ಸತ್ವವನ್ನು ಅನುಭವಿಸ್ತೀರಿ. ಇನ್ನು ತುಲರಾಶಿ. ತುಲರಾಶಿಯವರಿಗೆ ಇವತ್ತು ನೀವು ಎಲ್ಲಾದರೂ ಡ್ರೈವಿಂಗ್ ಮಾಡುವಾಗ, ವಾಹನವನ್ನು ಚಾಲನೆ ಮಾಡುವಾಗ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನಿಮ್ಮ ಬಳಿ ಇವತ್ತು ಹೆಚ್ಚು ಹಣ ಇರೋದಿಲ್ಲ ಅಂತ ನೀವು ಯೋಚಿಸಿದರೆ ನಿಮ್ಮ ಸಂಗಾತಿಯೊಡನೆ ಒಂದು ಉತ್ತಮ ತಿಳುವಳಿಕೆ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತೆ. ಅಂದರೆ ಸಮಯ ದುಡ್ಡಿಲ್ಲ, ನಾನು ಹೊರಗಡೆ ಹೋಗಲ್ಲ, ಮನೆಯಲ್ಲೇ ಇರ್ತೀನಿ ಅಂದಾಗ ಆ ಮನೆಯಲ್ಲಿರುವಂತಹ ಪ್ರೀತಿ ವಾತ್ಸಲ್ಯ ನಿಮಗೆ ಇವತ್ತು ಸಿಗತ್ತೆ. ನಿಮ್ಮ ಪ್ರೀತಿ ಪಾತ್ರರ ಭಾವನೆಗಳಿಗೆ ಇವತ್ತು ನೀವು ಅರ್ಥ ಮಾಡ್ಕೊಳ್ತೀರಿ ತುಲಾರಾಶಿಯವರು. ನಿಮ್ಮ ಅಯಸ್ಕಾಂತೀಯ ಆಕರ್ಷಕ ಗುಣ ಮತ್ತು ಎಲ್ಲರಲ್ಲೂ ಬೆರೆಯುವಂಥ ವ್ಯಕ್ತಿತ್ವ ನಿಮ್ಮನ್ನು ಪ್ರಸಿದ್ಧರನ್ನಾಗಿಸುತ್ತೆ ಇವತ್ತು ತುಲಾರಾಶಿಯವರಿಗೆ. ವೈವಾಹಿಕ ಜೀವನವನ್ನು ಉತ್ತಮವಾಗಿಸುವ ನಿಮ್ಮ ಪ್ರಯತ್ನಗಳು ಇವತ್ತು ನಿರೀಕ್ಷೆಗೂ ಮೀರಿ ಫಲವನ್ನು ಕೊಡ್ತವೆ. ಇನ್ನು ವೃಶ್ಚಿಕ ರಾಶಿ. ಮನೋಬಲದ ನಿಮ್ಮ ಕೊರತೆ ವೃಶ್ಚಿಕ ರಾಶಿಯವರಿಗೆ ಭಾವನಾತ್ಮಕ ಮತ್ತು ಮಾನಸಿಕ ವರ್ತನೆಯ ಬಲಿಪಶುವಾಗಿ ಮಾಡಬಹುದು. ಹಣದ ಚಲನೆ ದಿನ ಇಡೀ ಮುಂದುವರಿಯುತ್ತೆ. ಹಣ ಓಡಾಡ್ತಾ ಇರುತ್ತೆ ಕೈಯಲ್ಲಿ ಮತ್ತು ದಿನದ ಅಂತ್ಯದ ನಂತರ ನೀವು ಹಣವನ್ನು ಉಳಿಸೋದಕ್ಕೂ ಕೂಡ ಸಾಧ್ಯವಾಗುತ್ತೆ, ಉಳಿತಾಯ ಸಾಧ್ಯ ಆಗುತ್ತೆ. ನೀವು ಕಾಳಜಿ ವಹಿಸುವ ಯಾರಾದರ ಜೊತೆಗಿನ ಸಂವಹನದ ಕೊರತೆ ನಿಮಗೆ ಖಿನ್ನತೆಯನ್ನು ಉಂಟು ಮಾಡಬಹುದು. ಅಂದರೆ ಭಾಳ ಯಾರನ್ನಾರು ಪ್ರೀತಿ ಮಾಡ್ತಾ ಇದ್ರಿ, ಕಾಳಜಿ ವಹಿಸ್ತೀರಿ, ಅವರು ಇವತ್ತು ನಿಮ್ಮ ಜೊತೆಗಿಲ್ಲ ಅಂದಾಗ ಒಂದು ಸ್ವಲ್ಪ ಖಿನ್ನತೆ ಆಗುತ್ತೆ, ಬೇಸರ ಆಗುತ್ತೆ. ಉದ್ಯಮಿಗಳು ಹಠಾತ್ ಅನಿರೀಕ್ಷಿತ ಲಾಭವನ್ನು ಪಡಿತಾರೆ. ವೃಶ್ಚಿಕ ರಾಶಿಯ ಉದ್ಯಮಿಗಳು ಆದಾಯದ ಒಳ್ಳೆಯ ದಿನವನ್ನು ಕೂಡ ಹೊಂದಿರ್ತಾರೆ. ಮತ್ತು ಅನೇಕ ಕೆಲಸಗಳನ್ನು ಬಿಟ್ಟು ಇವತ್ತು ನೀವು ನಿಮಗೆ ನೆಚ್ಚಿನ ಕೆಲಸಗಳನ್ನು ಮಾಡಲು ಮನಸ್ಸನ್ನು ಮಾಡ್ತೀರಿ. ಇನ್ನು ಧನುರಾಶಿ. ಇವತ್ತು ನೀವು ಧನುರಾಶಿಯವರು ಭೂಮಿ, ವಸತಿ ಅಥವಾ ಸಾಂಸ್ಕೃತಿಕ ಯೋಜನೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಗಮನವನ್ನು ಕೊಡ್ತೀರಿ. ನಿಮ್ಮ ಸಂಗಾತಿಯ ಆರೋಗ್ಯದ ಚಿಂತೆಯನ್ನು ಮಾಡ್ತೀರಿ ಇವತ್ತು ಧನುರಾಶಿಯವರು. ಮತ್ತು ಸ್ವಲ್ಪ ವೈದ್ಯಕೀಯ ಗಮನದ ಕಡೆ, ವೈದ್ಯಕೀಯ ಅಂದರೆ ಡಾಕ್ಟರ್ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ ಈ ವಿಚಾರದಲ್ಲಿ. ಭಾವಪೂರ್ಣ ಪ್ರೀತಿಯ ಭಾವಪರಶತೆಯನ್ನು ಇವತ್ತು ನೀವು ಅನುಭವಿಸ್ತೀರಿ ಧನುರಾಶಿಯವರು. ಅದಕ್ಕಾಗಿ ಸ್ವಲ್ಪ ಸಮಯವನ್ನು ನೀವು ತೆಗೆದಿಡಬೇಕಾಗತ್ತೆ. ನೀವು ಸ್ವಲ್ಪ ಕಾಲ ಒಬ್ಬಂಟಿಯಾಗಿದ್ದಂತೆ ತೋರುತ್ತೆ ನಿಮಗೆ. ಸಹೋದ್ಯೋಗಿಗಳು ಅಥವಾ ಸಹವರ್ತಿಗಳು ನಿಮ್ಮ ಜೊತೆಗಿರುವಂಥವ್ರು ನಿಮ್ಮ ಸಹಾಯಕ್ಕೆ ಇವತ್ತು ಬರ್ತಾರೆ ಧನುರಾಶಿಯವರಿಗೆ. ನಿಮ್ಮ ಜೀವನ ಮದುವೆಗೆ ಸಂಬಂಧಿಸಿದಂತೆ ಒಂದು ಅದ್ಭುತವಾಗಿ ಕಾಣಿಸುತ್ತೆ. ಇನ್ನು ಮಕರ ರಾಶಿ. ಇವತ್ತು ಒಬ್ಬ ಸ್ನೇಹಿತ ತನ್ನ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನಿಮ್ಮ ಸಲಹೆಯನ್ನು ಪಡೆದುಕೊಳ್ತಾರೆ. ಇದುವರೆಗೂ ಒಂಟಿಯಾಗಿರುವವರು ಇವತ್ತು ಯಾರೋ ಒಬ್ಬ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ ಮಕರ ರಾಶಿಯವರು. ನಿಮ್ಮ ಮಾರ್ಗದಲ್ಲಿ ಸುಧಾರಣೆ ಮತ್ತು ಆಫೀಸಿನ ಕೆಲಸದಲ್ಲಿ ಗುಣಮಟ್ಟದ ಸುಧಾರಣೆಯನ್ನ ಮಕರ ರಾಶಿಯವರು ಅನುಭವಿಸ್ತೀರಿ. ಕೆಲಸದ ಸ್ಥಳದಲ್ಲಿ ಯಾವುದೇ ಕೆಲಸ ಹದಗೆಡುವ ಕಾರಣದಿಂದಾಗಿ ಇವತ್ತು ನೀವು ತೊಂದರೆಗೊಳಗಾಗಬಹುದು ಮತ್ತು ಇದರ ಬಗ್ಗೆ ಆಲೋಚನೆ ಮಾಡಿ ನಿಮ್ಮ ಅಮೂಲ್ಯ ಸಮಯವನ್ನು ಕೂಡ ಹಾಳು ಮಾಡಿಕೊಳ್ಳುವ ಸಾಧ್ಯತೆ ಇದೆ ಮಕರ ರಾಶಿಯವರು. ಹಾಗಾಗಿ ಸಮಯ ಹಾಳು ಮಾಡೋದಕ್ಕೆ ಹೋಗಬೇಡಿ.
ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ, ಉತ್ತಮವಾದ ಹೃದಯದೊಂದಿಗೆ ಒಳ್ಳೆಯ ಮಾನವ ಮೌಲ್ಯಗಳು ಮತ್ತು ಇತರರಿಗೆ ಸಹಾಯ ಮಾಡುವಂತಹ ಮತ್ತು ಮಾರ್ಗದರ್ಶನ ಮಾಡುವಂಥ ಬಯಕೆ ಹೊಂದುವಂತಹ ವ್ಯಕ್ತಿತ್ವ ಕುಂಭರಾಶಿಯವರಿಗೆ ಇವತ್ತಿರುತ್ತೆ. ಇದು ತಾನಾಗಿಯೇ ನಿಮ್ಮ ಕುಟುಂಬ ಜೀವನದಲ್ಲಿ ಸಾಮರಸ್ಯ ತರುತ್ತೆ. ನಿಮ್ಮ ವೃತ್ತಿ ಅವಕಾಶಗಳನ್ನು ಹೆಚ್ಚಿಸೋದಕ್ಕೆ ನಿಮ್ಮ ವೃತ್ತಿಪರ ಶಕ್ತಿಯನ್ನು ಕೂಡ ಬಳಸ್ಕೊಳ್ಳಿ. ನಿಮ್ಮ ಚಟುವಟಿಕೆ ಕ್ಷೇತ್ರದಲ್ಲಿ, ನೀವು ಕಾರ್ಯಕ್ಷೇತ್ರದಲ್ಲಿ ನೀವು ಅಪರಿಮಿತ ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಕೂಡ ಇದೆ. ಕುಂಭರಾಶಿಯವರು ಮೇಲುಗೈ ಸಾಧಿಸಲು, ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಮೇಲುಗೈ ಸಾಧಿಸಲು ನಿಮ್ಮ ಎಲ್ಲ ಕೌಶಲ್ಯಗಳನ್ನು ಕೂಡ ನೀವು ಬಳಸಿಕೊಳ್ತೀರಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನಿಮ್ಮ ಆಕರ್ಷಕ ವರ್ತನೆ ಗಮನ ಸೆಳೆಯುತ್ತೆ, ಎಲ್ಲರನ್ನ ಸೆಳೆಯುವಂಥದ್ದು. ಇವತ್ತು ಮನೆಯ ಯಾವುದೇ ಎಲೆಕ್ಟ್ರಾನಿಕ್ ಸರಕುಗಳು ಕೆಟ್ಟು ಹೋಗುವ ಕಾರಣದಿಂದಾಗಿ ನಿಮ್ಮ ಹಣ ಸ್ವಲ್ಪ ಅದಕ್ಕೋಸ್ಕರ ಖರ್ಚಾಗಬಹುದು. ನಿಮ್ಮ ಪ್ರೀತಿ ಪಾತ್ರರಿಂದ ಕರೆಯನ್ನು ಇವತ್ತು ಪಡಿತೀರಿ ನೀವು, ಅಂದರೆ ಫೋನ್ ಮಾಡಿ ಮಾತಾಡ್ತಾರೆ ಮೀನರಾಶಿಯವರಿಗೆ. ಇದು ನಿಮಗೆ ರೋಮಾಂಚಕ ದಿನವಾಗಿರುತ್ತೆ. ಹೊಸ ಪಾಲುದಾರಿಕೆ ಇವತ್ತು ಭರವಸೆಯಿಂದ ಕೂಡಿರುತ್ತೆ ಮೀನರಾಶಿಯವರಿಗೆ. ನಿಮ್ಮ ಸಂಗಾತಿ ನಿಮ್ಮಿಂದ ಕೇವಲ ಸ್ವಲ್ಪ ಸಮಯವನ್ನು ಬಯಸ್ತಾ ಇದ್ದಾರೆ, ಆದರೆ ನೀವು ಅವರಿಗೆ ಸಮಯ ಕೊಡೋದಕ್ಕಾಗ್ತಾ ಇಲ್ಲ. ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ, ಇದರಿಂದಾಗಿ ಅವರು ಅಸಮಾಧಾನಗೊಳ್ಳಬಹುದು. ನಿಮ್ಮ ಸಂಗಾತಿಯ ಪ್ರೀತಿಗಾಗಿ ನೀವು ಹಂಬಲಿಸ್ತಾ ಇದ್ದಲ್ಲಿ ಈ ದಿನ ನಿಮ್ಮನ್ನ ಆಶೀರ್ವದಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.